ಇವತ್ತು ಯಾವುದೇ ಒಂದು ಸಣ್ಣ ಚಾನೆಲ್ನಲ್ಲಿ Kapu Siddalingaswamy ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು Congress ಸೇರ್ತಾರೆ ಅಂತ ಒಂದು ಸುಳ್ಳು ಸುದ್ದಿ ಪ್ರಚಾರ ಆಗ್ತಾ ಇದೆ. ಆವಾಗಿಂದ ಅದು ಎಲ್ಲ ಮಾಧ್ಯಮಗಳಲ್ಲಿ ಹೊರಬೀಳ್ತಾ ಇದೆ. Kapu Siddalingaswamy ಕಳೆದ 30 ವರ್ಷಗಳಿಂದ ನಮ್ಮ ಪ್ರಶ್ನಾತೀತ ನಾಯಕ, ಅಗ್ರಗಣ್ಯ ನಾಯಕ, ನನ್ನ ಆರಾಧ್ಯ ದೈವ ಯಡಿಯೂರಪ್ಪನವರ ಜೊತೆ ನಾನಿದ್ದೀನಿ. ನಾನೊಬ್ಬ ಬ್ಯಾಚುಲರ್ ಮನುಷ್ಯ, ತತ್ವ ಸಿದ್ಧಾಂತಗಳ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥ ವ್ಯಕ್ತಿ. ನರೇಂದ್ರ ಮೋದಿ ಅವರ ಕೆಲಸದ ಬಗ್ಗೆ, ಭಾರತೀಯ ಜನತಾ ಪಕ್ಷದ ಕೆಲಸಗಳ ಬಗ್ಗೆ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡತಕ್ಕಂಥ ವ್ಯಕ್ತಿ ನಾನು. ಯಾವುದೇ ಕಾರಣಕ್ಕೂ ನಾನು ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಯಾವುದೇ ಪಕ್ಷಕ್ಕೂ ಹೋಗಲ್ಲ, Congress ಪಕ್ಷಕ್ಕೂ ಹೋಗಲ್ಲ, ಇತರ ಪಕ್ಷಕ್ಕೂ ಹೋಗೋದಿಲ್ಲ. ವಿ ಸೋಮಣ್ಣವರು ಜೊತೆ ನಿನ್ನೆ ಮೊನ್ನೆ ಕಳೆದ 15 ದಿವಸಗಳಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಬಾರಿ ವಿ ಸೋಮಣ್ಣನವರನ್ನ ವರುಣ ವಿಧಾನಸಭೆಯಲ್ಲಿ ಗೆಲ್ಸೇ ತೀರಿಸಬೇಕು ಎಂಬ ಹಠದೊಂದಿಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೋಮಣ್ಣನವರು ಒಳ್ಳೆ ಅಭ್ಯರ್ಥಿಯಾಗಿದ್ದಾರೆ, ವರುಣ ವಿಧಾನಸಭೆಯಲ್ಲಿ ಗೆದ್ದೇ ಗೆಲ್ತಾರೆ. ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೇನೆ. ನನ್ನ ಮೊದಲನೇ ಓಟು ಬಿಜೆಪಿಗೆ, ನಾನು ಬದುಕಿರೋವರೆಗೂ ನನ್ನ ಕೊನೆ ಓಟು ಬಿಜೆಪಿಗೆ. ಭಾರತೀಯ ಜನತಾ ಪಕ್ಷದ ಶಾಲನ್ನು ಒದಿಸ್ಕೊಂಡು ಸೈತಿನೇ ವಿನಃ ನನ್ನ ಕತ್ತು ಸೀಳಿದ್ರೂ ಕೂಡ ನಾನು ಇನ್ನೊಂದು ಪಕ್ಷಕ್ಕೆ ಹೋಗುವಂತ ಯೋಚನೆಯನ್ನು ಕೂಡ ಮಾಡಲ್ಲ. ನನ್ನನ್ನ ಈ ಗಳಿಗೆವರೆಗೆ ಸಾಕಿ ಸಲಹಿದ ಯಡಿಯೂರಪ್ಪನವರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಅವರೇ ನನಗೆ ಆರಾಧ್ಯ ದೇವ, ನನ್ನ ಮನ ದೇವರಿದ್ದಂಗೆ ಯಡಿಯೂರಪ್ಪನವರು. ಅವರು ಇವತ್ತು ಅವ್ರ ಫೋಟೋ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನನ್ನ ತಂದೆ ತಾಯಿಗಿಂತ ಹೆಚ್ಚು ಗೌರವವನ್ನು ಯಡಿಯೂರಪ್ಪನವರು ಕೊಡ್ತೀನಿ. 30 ವರ್ಷದಿಂದ ನನ್ನ ಸಾಕಿದ್ದಾರೆ. ಬಿಜೆಪಿಯಿಂದ ನನಗೆ ಯಾವುದೇ ರೀತಿಯ ಅನ್ಯಾಯ ಮೋಸ ಆಗಿಲ್ಲ. ಹಾಗಾಗಿ.